ಎಲ್ಲರಿಗೂ ನಮಸ್ಕಾರ. dhanurmasa ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡಿದರೆ ಬಹಳ ಒಳ್ಳೆಯದು. dhanurmasa ದ ಸಮಯದಲ್ಲಿ ಭಗವಾನ್ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆರಾಧನೆಗೆ ವಿಶೇಷ ಮಹತ್ವವಿದೆ. dhanurmasa ದಲ್ಲಿ ಆಚರಿಸಬೇಕಾದ ಪದ್ಧತಿ ಹೀಗಿದೆ. dhanurmasa ಸಂದರ್ಭದಲ್ಲಿ ದೇವಸ್ಥಾನಗಳಿಗೆ ಹೋಗಿ ಎಳ್ಳು ಬತ್ತಿ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ದೇವರಿಗೆ ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದರಿಂದ ಶನಿ ದೋಷ ಸೇರಿದಂತೆ ಇನ್ನಿತರ ಗ್ರಹದೋಷಗಳು ದೂರವಾಗುತ್ತವೆ. ಇವತ್ತಿನ ಈ ವಿಡಿಯೋದಲ್ಲಿ dhanurmasa ದಲ್ಲಿ ದೇವರಿಗೆ ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದು ಹೇಗೆ, ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದರ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. dhanurmasa ದಲ್ಲಿ ಎಳ್ಳು ಬತ್ತಿ ದೀಪಾರಾಧನೆ ಅಥವಾ ಎಳ್ಳೆಣ್ಣೆ ದೀಪಾರಾಧನೆಯು ಪ್ರಮುಖ ವಿಶೇಷವಾದ ಶ್ರೇಷ್ಠವಾದ ಒಂದು ದೀಪಾರಾಧನೆಯಾಗಿದೆ. ಎಳ್ಳು ಬತ್ತಿ ದೀಪ ಪೂಜೆ ಎಂದರೆ ಎಳ್ಳೆಣ್ಣೆ ಮತ್ತು ಕಪ್ಪು ಎಳ್ಳನ್ನು ಬಳಸಿ ದೀಪ ಹಚ್ಚುವ ಪೂಜಾ ವಿಧಾನ. ಈ ಪೂಜೆಯನ್ನು ಮುಖ್ಯವಾಗಿ ಶನಿದೋಷ ನಿವಾರಣೆಗೆ, ಗ್ರಹದೋಷ ಪರಿಹಾರಕ್ಕೆ, ನಕಾರಾತ್ಮಕ ಶಕ್ತಿ ಹೋಗಲಾಡಿಸಲು ಮತ್ತು ಪರಿಸರ ಶುದ್ಧೀಕರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ಆಚರಿಸುವ ಒಂದು ಪುರಾತನ ಸಂಪ್ರದಾಯವಾಗಿದೆ. ಇದನ್ನು ಸಾಮಾನ್ಯವಾಗಿ ವಿಶೇಷವಾಗಿ dhanurmasa ದಲ್ಲಿ ಮಾಡಲಾಗುತ್ತದೆ. ಈ ಎಳ್ಳು ಬತ್ತಿ ದೀಪವು ಶನಿದೇವನಿಗೆ ವಿಶೇಷವಾಗಿ ಇಷ್ಟವಾದದ್ದು. dhanurmasa ದಲ್ಲಿ ದೇವಸ್ಥಾನಗಳಿಗೆ ಹೋಗಿ ಎಳ್ಳು ಬತ್ತಿ ದೀಪವನ್ನು ಹಚ್ಚುವ ಸಂಪ್ರದಾಯವಿದೆ. ದೇವರಿಗೆ ಎಳ್ಳು ಬತ್ತಿ ದೀಪವನ್ನು ಹಚ್ಚುವುದರಿಂದ ಶನಿದೋಷ ಸೇರಿದಂತೆ ಇನ್ನಿತರ ಗ್ರಹದೋಷಗಳು ದೂರವಾಗುತ್ತದೆ. ಎಳ್ಳು ಬತ್ತಿ ದೀಪದ ಪ್ರಾಮುಖ್ಯತೆ ಮತ್ತು ಪ್ರಯೋಜನಗಳು: ಗ್ರಹದೋಷ ನಿವಾರಣೆ ಮಾಡುತ್ತದೆ. ಶನಿದೋಷ, ರಾಹುಕೇತು ದೋಷ ಮತ್ತು ಇತರ ಗ್ರಹದೋಷಗಳಿಂದ ಮುಕ್ತಿ ಪಡೆಯಲು ಎಳ್ಳು ಬತ್ತಿ ದೀಪ ಅತ್ಯಂತ ಪರಿಣಾಮಕಾರಿ. ಶನಿದೇವನ ಪ್ರೀತಿ: ಶನಿದೇವನಿಗೆ ಎಳ್ಳು ಮತ್ತು ಎಳ್ಳೆಣ್ಣೆ ಅತಿ ಪ್ರಿಯ. ಆದುದರಿಂದ ಎಳ್ಳು ದೀಪ ಹಚ್ಚುವುದು ಶನಿದೇವನ ಕೃಪೆಗೆ ಪಾತ್ರವಾಗಿಸುತ್ತದೆ. ಅಷ್ಟೇ ಅಲ್ಲದೆ dhanurmasa ದ ಸಮಯದಲ್ಲಿ ದೇವರಿಗೆ ಎಳ್ಳು ಬತ್ತಿ ಅಥವಾ ಎಳ್ಳೆಣ್ಣೆ ದೀಪವನ್ನು ಹಚ್ಚುವುದರಿಂದ ಸಾಡೆ ಸಾತಿ ಶನಿದೋಷವನ್ನು ದೂರ ಮಾಡಿಕೊಳ್ಳಬಹುದು. ಎಳ್ಳು ದೀಪವನ್ನು ಹಚ್ಚುವಾಗ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಬತ್ತಿ: ಕೆಂಪು ಬತ್ತಿಯನ್ನು ಎಳ್ಳು ಬತ್ತಿಯಲ್ಲಿ ಬಳಸಬೇಕು. ಸ್ಥಳ: ಶನೇಶ್ವರ ಸ್ವಾಮಿ ದೇವಾಲಯ, ನವಗ್ರಹ ದೇವಾಲಯ ಅಥವಾ anjaneya ಸ್ವಾಮಿ ಸನ್ನಿಧಾನದಲ್ಲಿ ಹಚ್ಚಬೇಕು. ಸಮಯ: ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಹಚ್ಚುವುದು ಶ್ರೇಷ್ಠ. ಎಳ್ಳು ಬತ್ತಿ ದೀಪವನ್ನು ಬ್ರಹ್ಮ ಮುಹೂರ್ತದ ವೇಳೆ ಹಚ್ಚುವುದರಿಂದ ಹೆಚ್ಚು ಪ್ರಯೋಜನಕಾರಿಯಾಗಿರುತ್ತದೆ. ಸಂಕಲ್ಪದೊಂದಿಗೆ ಎಳ್ಳು ಬತ್ತಿಯನ್ನು ಹಚ್ಚಬೇಕು. ಎಳ್ಳು ಬತ್ತಿಯನ್ನು ಹಚ್ಚುವ ವಿಧಾನ: ಇದನ್ನು ಪ್ರತಿನಿತ್ಯವೂ ಹಚ್ಚಬಹುದು ಅಥವಾ ಶನಿವಾರದ ದಿನದಂದು ಹಚ್ಚಬಹುದು. ಈ ದೀಪವನ್ನು ಮನೆಯ ಯಜಮಾನ, ಮನೆಯ ಗೃಹಿಣಿ ಅಥವಾ ಹದಿನೆಂಟು ವರ್ಷ ಮೇಲ್ಪಟ್ಟ ಮಹಿಳೆಯರು ಹಚ್ಚಬಹುದು. ಅಂದರೆ ಕನಿಷ್ಠ ಒಂಬತ್ತು ದಿನವಾದರೂ ನೀವು ಈ ದೀಪವನ್ನು ಹಚ್ಚಬೇಕು. ಒಂದು ವೇಳೆ ಒಂಬತ್ತು ದಿನಗಳು ಹಚ್ಚಲು ಸಾಧ್ಯವಾಗದಿದ್ದರೆ ನೀವು ಐದು ದಿನಗಳವರೆಗೆ ಹಚ್ಚಬಹುದು. ಧನುರ್ಮಾಸದಲ್ಲಿ ಎಷ್ಟು ಎಳ್ಳು ಬತ್ತಿಯನ್ನು ಹಚ್ಚಬೇಕು? ಐದು, ಏಳು, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಎಳ್ಳು ಬತ್ತಿಗಳನ್ನು ಹಚ್ಚಬಹುದು. ಸುಮಾರು ನೀವು ಒಂಬತ್ತು ಎಳ್ಳು ಬತ್ತಿಯನ್ನು ದೇವರಿಗೆ ಹಚ್ಚಬೇಕು. ಆದರೆ ಕಪ್ಪು ಬಟ್ಟೆಯಲ್ಲಿ ಎಳ್ಳನ್ನು ಹಾಕಿ ಒಂಬತ್ತು ಗಂಟುಗಳನ್ನು ಮಾಡಿಕೊಂಡು ಒಂಬತ್ತು ದೀಪಗಳನ್ನು ಹಚ್ಚಬಹುದು. ಅಥವಾ ಈ ಒಂಬತ್ತು ಗಂಟುಗಳನ್ನು ಒಂದು ಮಣ್ಣಿನ ದೊಡ್ಡ ದೀಪದಲ್ಲಿ ಇಟ್ಟು ಎಲ್ಲವನ್ನು ಒಂದೇ ಬಾರಿ ಹಚ್ಚಬಹುದು. ಇದನ್ನು ಹಚ್ಚಲು ಮಣ್ಣಿನ ದೀಪವನ್ನೇ ಬಳಸಿ. ಅಷ್ಟೇ ಅಲ್ಲದೆ ಶನಿದೇವನಿಗೆ ವಿಶೇಷವಾಗಿ ಎಳ್ಳೆಣ್ಣೆ ಅಭಿಷೇಕ ಮತ್ತು ದೀಪ ಹಚ್ಚುವುದು ತುಂಬಾನೇ ಶ್ರೇಷ್ಠ. ಎಳ್ಳು ಬತ್ತಿ ತಯಾರಿಸುವ ವಿಧಾನ. ಎಳ್ಳು ಬತ್ತಿ ತಯಾರಿಸಲು ಬೇಕಾದ ವಸ್ತುಗಳು: ಕಪ್ಪು ಎಳ್ಳು, ಹೊಸದಾಗಿ ತಂದ ಕಪ್ಪು ಬಟ್ಟೆ, ಲೈನಿಂಗ್ ಬಟ್ಟೆ ಮತ್ತು ಕಪ್ಪು ದಾರ. ಎಳ್ಳು ಬತ್ತಿ ತಯಾರಿಸುವ ವಿಧಾನ: ಬಟ್ಟೆಯ ಮಧ್ಯದಲ್ಲಿ ಎಳ್ಳನ್ನು ಹಾಕಿ ಕಪ್ಪು ದಾರದಲ್ಲಿ ಗಂಟು ಹಾಕಿ ಹಿಂದಿನ ರಾತ್ರಿಯೇ ಎಳ್ಳೆಣ್ಣೆಯಲ್ಲಿ ನೆನೆಸಿಡಬೇಕು. ಎಳ್ಳು ಬತ್ತಿಯನ್ನು ಮಾಡುವ ವಿಧಾನ. ಎಳ್ಳು ಬತ್ತಿಯನ್ನು ಮಾಡುವುದಕ್ಕಾಗಿ ಮೊದಲು ಒಂದು ಕಪ್ಪು ಬಣ್ಣದ ಚೌಕಾಕಾರದ ಚಿಕ್ಕ ವಸ್ತುಗಳಿಗೆ ಲೈನಿಂಗ್ ಕೊಡುವ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದರ ಮಧ್ಯಭಾಗದಲ್ಲಿ ಒಂದಿಷ್ಟು ಕಪ್ಪು ಎಳ್ಳನ್ನು ಹಾಕಿ. ಈ ಎರಡು ವಸ್ತುಗಳನ್ನು ನೀವು ಅಂಗಡಿಯಿಂದ ಹೊಸದಾಗಿ ತಂದು ಪೂಜೆಗಾಗಿಯೇ ಪ್ರತ್ಯೇಕವಾಗಿಯೇ ಇಟ್ಟುಕೊಂಡಿರಬೇಕು. ಮನೆಯ ಕೆಲಸಕ್ಕೆ ಉಪಯೋಗಿಸಿದ ವಸ್ತುಗಳನ್ನು ಬಳಸಬಾರದು. ಕಪ್ಪು ಎಳ್ಳನ್ನು ಹಾಕಿರುವ ಬಟ್ಟೆಯನ್ನು ಕಪ್ಪು ದಾರದಿಂದ ಗಂಟು ಕಟ್ಟಿ ಹಿಂದಿನ ದಿನ ರಾತ್ರಿ, ಅಂದರೆ ನೀವು ಇವತ್ತು ದೀಪವನ್ನು ಹಚ್ಚುತ್ತಿದ್ದೀರಿ ಎಂದರೆ ಹಿಂದಿನ ದಿನ ರಾತ್ರಿಯೇ ಈ ಗಂಟನ್ನು ಎಳ್ಳೆಣ್ಣೆಯಲ್ಲಿ ಅದ್ದಿಡಬೇಕು. ಎಳ್ಳು ಬತ್ತಿ ಹಚ್ಚುವ ವಿಧಾನ: ದೇವರ ಎಡಭಾಗದಲ್ಲಿ ಹಚ್ಚಬೇಕು. ಯಾರು ಹಚ್ಚಬೇಕು? ಶನಿ ದೆಸೆ, ಸಾಡೆ ಸಾತಿ, ಶನಿ ಪ್ರಭಾವ ಇರುವವರು ಹಾಗೂ ಕೆಲಸ ಕಾರ್ಯಗಳಲ್ಲಿ ವಿಘ್ನಗಳು ಎದುರಾಗುವವರು ಮತ್ತು ಗ್ರಹದೋಷಗಳಿಂದ ಬಳಲುತ್ತಿರುವವರು ಈ ಎಳ್ಳು ಬತ್ತಿ ದೀಪಾರಾಧನೆಯನ್ನು ಮಾಡಬಹುದು. ಮನೆಯಲ್ಲಿ ಎಳ್ಳು ಬತ್ತಿ ದೀಪಾರಾಧನೆಯನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಎಳ್ಳು ಬತ್ತಿ ದೀಪಾರಾಧನೆಯ ಮಹತ್ವವೆಂದರೆ ಗ್ರಹದೋಷ ನಿವಾರಣೆಯಾಗುತ್ತದೆ. ಶನಿದೋಷ, ರಾಹುಕೇತು ದೋಷಗಳನ್ನು ನಿವಾರಿಸಿ ಜಾತಕದಲ್ಲಿ ಸೂರ್ಯ ಮತ್ತು ಚಂದ್ರನ ಸ್ಥಾನವನ್ನು ಬಲಪಡಿಸುತ್ತದೆ. ಶುಭ ಫಲವನ್ನು ಕೂಡ ನೀಡುತ್ತದೆ. ಮನೆಯಲ್ಲಿ ಶಾಂತಿ, ನೆಮ್ಮದಿ ತರುತ್ತದೆ. ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎಳ್ಳು ಬತ್ತಿಯನ್ನು ಹಚ್ಚುವುದರಿಂದ. ನಕಾರಾತ್ಮಕ ಶಕ್ತಿಗಳ ನಿವಾರಣೆಯಾಗುತ್ತದೆ ಎಳ್ಳು ಬತ್ತಿಯಿಂದ. ವಾತಾವರಣವನ್ನು ಶುದ್ಧೀಕರಿಸಿ ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುತ್ತದೆ ಎಳ್ಳು ಬತ್ತಿ ದೀಪಾರಾಧನೆಯು. ಎಳ್ಳು ಬತ್ತಿ ದೀಪ ಹಚ್ಚುವುದರಿಂದ ಜಾತಕದ ದೋಷಗಳು ನಿವಾರಣೆಯಾಗಿ ಜೀವನದಲ್ಲಿ ಪ್ರಗತಿ ಮತ್ತು ಸೌಭಾಗ್ಯ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಈ ಸಮಯದಲ್ಲಿ ಅಂದರೆ ಧನುರ್ಮಾಸದ ಸಮಯದಲ್ಲಿ ಬೆಳಿಗ್ಗೆ ಪೂಜೆ ಮಾಡಿ ಎಳ್ಳು ಬತ್ತಿ ದೀಪಾರಾಧನೆ ಮಾಡುವುದರಿಂದ ಪಾಪಕ್ಷಯ, ಅದರ ಜೊತೆಯಲ್ಲಿ ಜ್ಞಾನ ವೃದ್ಧಿಯಾಗುವುದು, ಐಶ್ವರ್ಯ ಹೆಚ್ಚಾಗುವುದು.
ಹಾಗೆ ಜೊತೆಗೆ ಮನೋಕಾಮನೆಗಳನ್ನು ಸಿದ್ಧಿ ಮಾಡಿಕೊಳ್ಳುವಂಥದ್ದು ಆಗಿದೆ. dhanurmasa ದಲ್ಲಿ ಎಳ್ಳು ಬತ್ತಿ ದೀಪವನ್ನು ಹಚ್ಚುವ ಮೂಲಕ ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಇವತ್ತಿನ ಈ ವಿಡಿಯೋದಲ್ಲಿ ಎಳ್ಳು ಬತ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನನ್ನ ವಿಡಿಯೋವನ್ನು ನೋಡಿದ ಎಲ್ಲರಿಗೂ ಕೂಡ ಧನ್ಯವಾದಗಳು.